ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಕರ್ನಾಟಕ ರಾಜ್ಯದ ಮೊದಲ ಹಂತದ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದೆ. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಚುನಾವಣೆಯ ಮತದಾನ ಕೇಂದ್ರಗಳಿಗೆ ಮತಯಂತ್ರಗಳ ರವಾನೆ ಕಾರ್ಯ ಚುರುಕುಗೊಂಡಿದೆ. ನಗರದ ಜೂನಿಯರ್ ಕಾಲೇಜು ಆವರಣದಲ್ಲಿ ಚುನಾವಣಾ ಸಿಬ್ಬಂದಿಗೆ ವಿವಿಎಂ ಹಾಗೂ ವಿವಿಪ್ಯಾಟ್ ಸೇರಿದಂತೆ ವಿವಿಧ ಪರಿಕರಣಗಳನ್ನು ಕೋಲಾರ ಜಿಲ್ಲಾಧಿಕಾರಿ ಜೆ ಮಂಜುನಾಥ್ ನೇತೃತ್ವದಲ್ಲಿ ಸಿಬ್ಬಂದಿಗೆ ವಿತರಿಸಲಾಗುತ್ತಿದೆ. ಇನ್ನು ಮತಕೇಂದ್ರಗಳಿಗೆ ನಿಯೋಜನೆಗೊಂಡ ಸಿಬ್ಬಂದಿಗಳು ಚುನಾವಣಾ ಪರಿಕರಗಳೊಂದಿಗೆ ದೂರದ ಊರುಗಳ ಮತಗಟ್ಟೆಗಳತ್ತ ಹೆಜ್ಜೆ ಹಾಕ್ತಿದ್ದಾರೆ. ನಾಳೆ ನಡೆಯಲಿರುವ ಕೋಲಾರ ಲೋಕಸಭಾ ಚುನಾವಣೆಗೆ ಕೋಲಾರ ಜಿಲ್ಲೆಯ ಆರು ವಿಧಾನಸಭಾ ಕ್ಷೇತ್ರಗಳಾದ ಕೋಲಾರ, ಮುಳಬಾಗಿಲು, ಶ್ರೀನಿವಾಸಪುರ, ಬಂಗಾರಪೇಟೆ, ಕೆಜಿಎಫ್ ಹಾಗೂ ಮಾಲೂರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡು ವಿಧಾನಸಭಾ ಕ್ಷೇತ್ರಗಳಾದ ಚಿಂತಾಮಣಿ ಹಾಗೂ ಶಿಡ್ಲಘಟ್ಟ, ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದು, ಇನ್ನು ಎಂಟು ಕ್ಷೇತ್ರಗಳಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನಾರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ಮೂರು. ಇದರಲ್ಲಿ ಪುರುಷರು ಎಂಟು ಲಕ್ಷದ ಹದಿನಾರು ಸಾವಿರದ ಆರುನೂರು, ಮಹಿಳೆಯರು ಎಂಟು ಲಕ್ಷ ಹನ್ನೆರಡು ಸಾವಿರದ ಮುನ್ನೂರ ಹದಿನೇಳು, ಇತರೆ ನೂರ ಐವತ್ತಾರು, ಒಟ್ಟು ಹದಿನಾರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ಮೂರು ಮತದಾರರು ತಮ್ಮ ಹಕ್ಕುದಾರಿಕೆ ಹೊಂದಿದ್ದಾರೆ. ಕ್ಷೇತ್ರದಲ್ಲಿ ಒಟ್ಟು ಮತಗಟ್ಟೆಗಳು ಎರಡು ಸಾವಿರದ ನೂರು, ಇದರಲ್ಲಿ ಸೂಕ್ಷ್ಮ ಮತಗಟ್ಟೆಗಳು ಮುನ್ನೂರ ತೊಂಬತ್ತಾರು, ಅತಿ ಸೂಕ್ಷ್ಮ ಮತಗಟ್ಟೆಗಳು ತೊಂಬತ್ತೆಂಟು ಎಂದು ಗುರುತಿಸಿ ಹೆಚ್ಚಿನ ಭದ್ರತೆ ಕಲ್ಪಿಸಲಾಗಿದೆ. ಏಳು ಸಾವಿರದ ನಾನೂರ ಎಂಬತ್ತು ಮಂದಿ ಸಿಬ್ಬಂದಿ ಚುನಾವಣಾ ಕಾರ್ಯ ನಿರ್ವಹಿಸಲಿದ್ದಾರೆ. ಇನ್ನು ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮವಾಗಿ ಜಿಲ್ಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅರಸೇನಾ ಪಡೆ, ಕ್ಷಿಪ್ರ ಕಾರ್ಯಪಡೆ, ಮೀಸಲು ಪೊಲೀಸ್ ಪಡೆ ಸೇರಿದಂತೆ ಐದು ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿಸಿದ್ದಾರೆ. ಇನ್ನು ಚುನಾವಣಾ ಕರ್ತವ್ಯಕ್ಕೆ ಸಿಬ್ಬಂದಿಗಳು ತೆರಳಲು ಕೆಎಸ್ಆರ್ಟಿಸಿ ಬಸ್ ಇನ್ನೂರ ಎಂಬತ್ತು, ಖಾಸಗಿ ಶಾಲಾ ಬಸ್ ಇಪ್ಪತ್ತೇಳು, ಜೀಪ್ಗಳು ಐವತ್ತಕ್ಕೂ ಹೆಚ್ಚು ಸೇರಿದಂತೆ ಇನ್ನು ಹಲವು ರೀತಿಯ ಸಾರಿಗೆ ವ್ಯವಸ್ಥೆಯ ಜೊತೆಗೆ ಊಟ, ನೀರು ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇನ್ನು ಯಾವುದೇ ತಾಂತ್ರಿಕ ದೋಷ ಕಂಡುಬರದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲಾ ಕೇಂದ್ರದಿಂದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ಯಂತ್ರ ಸಾಗಣೆ ಬಿರುಸಿನಿಂದ ನಡೆಯುತ್ತಿದೆ. ಕೋಲಾರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಿಬ್ಬಂದಿಗಳು ಮತಯಂತ್ರಗಳನ್ನು ಪಡೆದು ತಮ್ಮ ತಮ್ಮ ನಿಯೋಜಿತ ಮತಗಟ್ಟೆಗಳಿಗೆ ತೆರಳಲು ಸಿದ್ಧತೆ ನಡೆಸಿದ್ದಾರೆ.
ಹದಿನಾರು ನಾಲ್ಕು ಆರು ಗಂಟೆಗೆ ಸರಿಯಾಗಿ ಬಹಿರಂಗ ಮತಯಾಚನೆ ಪ್ರಕ್ರಿಯೆ ಏನಿದೆ ಅದು ಕ್ಯಾಂಪೇನಿಂಗು ನಿಂತಿದೆ.
ಇನ್ನು ಮುಂದೆ ಯಾರು ಬಹಿರಂಗವಾಗಿ ಪ್ರಚಾರ ಮಾಡುವಂತಿಲ್ಲ. ಏನಿದ್ರೂ ಅವರು ಪಾದಯಾತ್ರೆ ಮೂಲಕ ಡೋರ್ ಟು ಡೋರ್ ಕ್ಯಾಂಪೇನಿಂಗ್ನಲ್ಲಿ ಅವರು ಮಾಡ್ಬೋದು. ಸೆಕ್ಷನ್ ಒನ್ ಫಾರ್ಟಿ ಫೋರ್ ಈಗಾಗಲೇ ಜಾರಿಗೊಳಿಸಲಾಗಿದೆ. ಇದರಲ್ಲಿ ಐದು ಜನಕ್ಕಿಂತ ಹೆಚ್ಚಾಗಿ ಸೇರಿ ಪ್ರಚಾರ ಕಾರ್ಯದಲ್ಲಾಗಲಿ ಇನ್ಯಾವುದೇ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳುವಂತಿಲ್ಲ. ಕೆಲವೊಂದು ಕಾರ್ಯಕ್ರಮಗಳು ಈಗ ಯಾರಾದರೂ ತೀರ್ಕೊಂಡಿದ್ದು ಫ್ಯೂನರಲ್ ಪ್ರೊಸೆಷನ್ ಇದ್ದರೆ ಅಥವಾ ನಮ್ಮ ಜೈನ್ ಸಮುದಾಯದ್ದು ನಾಳೆ ಅವ್ರದ್ದು ಹಬ್ಬ ಇರೋದ್ರಿಂದ ಅವರು ಒಂದು ಮಾಡೋದಕ್ಕೆ ರೆಸ್ಟ್ರಿಕ್ಟಿವ್ ಆಗಿ ಕೆಲವೊಂದು ಪರ್ಮಿಷನ್ಸ್ನ ನಾವು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಡ್ರೈ ಡೇ ಡಿಕ್ಲೇರ್ ಆಗಿದೆ. ಇವತ್ತಿಂದ ಈ ಸಂಜೆ ಆರು ಗಂಟೆಯಿಂದ ಜಿಲ್ಲಾದ್ಯಂತ ಯಾವುದೇ ಮದ್ಯದ ಅಂಗಡಿಗಳು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ತನಕ ತೆರೆಯುವಂತಿಲ್ಲ. ಇದ್ರ ಜೊತೆಗೆ ಯಾರು ಶಸ್ತ್ರಾಸ್ತ್ರ ಇಟ್ಕೊಂಡು ಓಡಾಡೋಗೂ ಇಲ್ಲ. ಈ ಚುನಾವಣೆ ನಮ್ಮ ಕ್ಷೇತ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಮತದಾರರ ಹೊರತಾಗಿ ಬೇರೆಯಿಂದ ಪ್ರಚಾರಕ್ಕಾಗಿ ಚುನಾವಣಾ ಪ್ರಚಾರಕ್ಕಾಗಿ ಯಾರಾದರೂ ಬಂದಿದ್ದರೆ ಅಂಥವರು ಈ ಕಾನ್ಸ್ಟಿಟ್ಯೂಯೆನ್ಸಿ ಬಿಟ್ಟು ಹೋಗಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಯಾವುದೇ ಕಲ್ಯಾಣ ಮಂಟಪ ಇಲ್ಲ ಇನ್ನಿತರ ದೊಡ್ಡ ಹಾಲ್ಗಳಲ್ಲಿ ಯಾರು ಬರ್ತಾರೆ ಹೋಗ್ತಾರೆ ಅನ್ನೋದು ಒಂದು ಸಹ ನಾವು ನಿಗಾ ಇಟ್ಟಿದ್ದೇವೆ. ಹಾಗಾಗಿ ಒಟ್ಟಾರೆ ಶಾಂತಿಯುತ ಮತದಾನಕ್ಕೆ ಸೆಂಟ್ರಲ್ ಫೋರ್ಸಸ್ಸು ಸಹ ಬಂದಿದೆ. ಅನೇಕ ಜಾಗಗಳಲ್ಲಿ ಅವರು ಫ್ಲ್ಯಾಗ್ ಮಾರ್ಚ್ ಸಹ ಈಗಾಗಲೇ ಮಾಡಿದ್ದಾರೆ. ಜನರಿಗೆ ಏನು ಕಾನ್ಫಿಡೆನ್ಸು ಇರಬೇಕು, ಯಾರು ಭಯದಿಂದ ಯಾವುದು ಕ ವೋಟ್ ಮಾಡದೆ ಹಿಂದೆ ಸರಿಯುವಂಥ ಒಂದು ವಾತಾವರಣ ಎಲ್ಲೂ ಇಲ್ಲ. ಹಾಗಾಗಿ ಎಲ್ಲರೂ ಬಂದು ಮತದಾನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ಕೋತೇನೆ. ಚುನಾವಣೆ ಹದಿನೆಂಟು ನಾಲ್ಕು ಏನು ನಡೆಯುತ್ತೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ, ಇದಕ್ಕಾಗಿ ನಾವು ಎಲ್ಲ ಅಗತ್ಯ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಮೊದಲನೇದಾಗಿ ಮತದಾರರ ಪಟ್ಟಿ ಈಗಾಗಲೇ ಸಿದ್ಧವಾಗಿದೆ. ನಮ್ಮ Kolara Lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತಾ ಇದ್ದು, ಇದರಲ್ಲಿ ಒಟ್ಟಾರೆ ಹದಿನಾರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಪ್ಪತ್ತ್ಮೂರು ಜನ ಈಗ ನೋಂದಾಯಿತ ಮತದಾರರಿದ್ದಾರೆ. ಅದರಲ್ಲಿ ಪುರುಷರ ಸಂಖ್ಯೆ ಎಂಟು ಲಕ್ಷದ ಹದಿನಾರು ಸಾವಿರದ ಆರುನೂರು, ಮಹಿಳೆಯರ ಸಂಖ್ಯೆ ಎಂಟು ಲಕ್ಷದ ಹನ್ನೆರಡು ಸಾವಿರದ ಮುನ್ನೂರ ಹದಿನೇಳು, ಇತರೆ ವರ್ಗ ಒಂದು ನೂರ ಐವತ್ತಾರು ಮತದಾರರು ಇದ್ದಾರೆ. ಸೊ ಮತದಾರರ ಪಟ್ಟಿ ಸಿದ್ಧ ಆಗಿದೆ. ಇದನ್ನು ಈಗಾಗಲೇ ಎಲ್ಲ ಪಕ್ಷ ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರಿಗೆಲ್ಲ ನಾವು ಕೊಟ್ಟಿದ್ದೇವೆ. ರಾಷ್ಟ್ರೀಕೃತ ಪಕ್ಷಗಳದ್ದು ಬೇರೆಯವ್ರಿಗೂ ಸಹ ಲಭ್ಯ ಇದೆ. ಜೊತೆಗೆ ಮಾಡಿಫೈಡ್ ಫೋಟೋ ವೋಟರ್ ಸ್ಲಿಪ್ ಅಂತ ಏನಿದೆ ಅದು ಎಲ್ಲ ಮತದಾರರಿಗೂ ಒಂದು ಹಂಚಿಕೆ ಮಾಡಿದ್ದೇವೆ. ಮತದಾನದ ದಿನ ತಪ್ಪದೇ ಬಂದು ಮತದಾನ ಮಾಡಲಿಕ್ಕೆ ಒಂದು ಮನವಿ ಪತ್ರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ನಾವು ಡಿ ಸಿ ಕಡೆಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಅವರ ಮತದಾನದ ಹಕ್ಕು ಅರಿವು ಜಾಗೃತಿ ಬಗ್ಗೆ ಮೂಡಿಸಿ ಬಂದು ಮತದಾನ ಮಾಡಲಿಕ್ಕೆ ಒಂದು ಮನವಿ ಪತ್ರನೂ ಸಹ ಕೊಟ್ಟಿದ್ದೇವೆ. ವೋಟರ್ ಗೈಡ್ನ ಮನೆ ಮನೆಗೆ ನಮ್ಮ ಬಿ ಎಲ್ ಒ ಅವರು ತಲುಪಿಸ್ತಾ ಇದ್ದಾರೆ. ಎರಡನೇದಾಗಿ ನಮ್ಮ ಮತಗಟ್ಟೆಗಳು ಒಟ್ಟು ಜಿಲ್ಲೆ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ನೂರು ಮತಗಟ್ಟೆಗಳಿದೆ. ಅಲ್ಲಿ ಅಗತ್ಯ ಮೂಲಭೂತ ಸೌಕರ್ಯಗಳು ಏನು ಬೇಕಾಗಿತ್ತು, ವಿದ್ಯುತ್ತು, ನೀರು, ಅಲ್ಲಿ ತಂಗಲು ಅವಕಾಶ ನಮ್ಮ ಸಿಬ್ಬಂದಿಗಳಿಗೆ, ಟಾಯ್ಲೆಟ್ ಫೆಸಿಲಿಟಿ, ರಿಪೇರಿ, ರ್ಯಾಂಪು ಎಲ್ಲ ಈ ಫೆಸಿಲಿಟೀಸ್ನ ನಾವು ಮಾಡಿಕೊಟ್ಟಿದ್ದೇವೆ. ಪೋಲಿಂಗ್ ಸ್ಟೇಷನ್ನು ಸಹ ರೆಡಿ ಇದೆ. ಮೂರನೇದಾಗಿ ನಮ್ಮ ಚುನಾವಣೆಯಲ್ಲಿ ಬಳಸುವಂಥ ಏನು ಮೆಟೀರಿಯಲ್ಸ್ ಏನಿದೆ, ಸಾಮಗ್ರಿಗಳು ಬೇಕಾಗಿದೆ, ಅವು ಎಲ್ಲ ಒದಗಿಸಲಾಗಿದೆ. ಇದ್ರ ಜೊತೆಗೆ ನಮ್ಮ ಚುನಾವಣಾ ಸಿಬ್ಬಂದಿ ಒಟ್ಟಾರೆ ಪೊಲೀಸ್ ಸಿಬ್ಬಂದಿ ಒಳಗೊಂಡಂತೆ ಒಂದು ಹನ್ನೆರಡು ಸಾವಿರ ಸಿಬ್ಬಂದಿ ಈ ಚುನಾವಣೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಪ್ರತಿ ಪೋಲಿಂಗ್ ಸ್ಟೇಷನ್ಗೆ ನಾಲ್ಕು ಜನ ಪೋಲಿಂಗ್ ಅಫಿಷಿಯಲ್ಸು, ಜೊತೆಗೆ ಸೆಕ್ಯೂರಿಟಿಗೆ ಪೊಲೀಸ್ ಪರ್ಸನಲ್ಲು. ಇವರು ಇವ್ರಿಗಾಗಲೇ ಎರಡು ಹಂತದಲ್ಲಿ ಟ್ರೈನಿಂಗ್ ಕೊಟ್ಟು ಈಗಾಗಲೇ ಅವ್ರಿಗೆ ಎಲ್ಲ ಸಂಬಂಧಪಟ್ಟ ಪೋಲಿಂಗ್ ಸ್ಟೇಷನ್ನು ಯಾವುದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಅವ್ರಿಗೆ ನೇಮಕ ಮಾಡಿದ್ದೇವೆ. ನಾಳೆ ಅವರಿಗೆ ಯಾವ ಪೋಲಿಂಗ್ ಸ್ಟೇಷನ್ಗೆ ಹೋಗಬೇಕು ಅನ್ನೋದು ನಾಳೆ ಮಸ್ಟ್ರಿಂಗ್ ದಿನ ಗೊತ್ತಾಗುತ್ತೆ. ಅದಕ್ಕೆ ಮಸ್ಟ್ರಿಂಗು ಡಿಮಸ್ಟ್ರಿಂಗ್ ಮಾಡಲಿಕ್ಕೆ ಅವ್ರಿಗೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ವಿಶೇಷವಾಗಿ ನಮ್ಮ Kolara Lokasabha ಲೋಕಸಭಾ ವ್ಯಾಪ್ತಿನಲ್ಲಿ ಇಪ್ಪತ್ನಾಲ್ಕು ಸಖಿ ಪೋಲಿಂಗ್ ಸ್ಟೇಷನ್ ಅಂತ, ಅಂದರೆ ಆಲ್ ವುಮೆನ್ ಪೋಲಿಂಗ್ ಸ್ಟೇಷನ್, ಅಲ್ಲಿ ಎಲ್ಲ ನಮ್ಮ ಚುನಾವಣಾ ಸಿಬ್ಬಂದಿ ಮಹಿಳೆಯರೇ ಇರ್ತಾರೆ. ಅದೊಂದು ವಿಶೇಷತೆ. ಒಟ್ಟು ಇಪ್ಪತ್ನಾಲ್ಕು ನಮ್ಮ ಲೋಕ್ ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾಡ್ತಾಯಿದ್ದೀವಿ. ಇನ್ನೊಂದು ವಿಶೇಷ ಚೇತನರೇ ನಡೆಸುವಂಥ ಒಂದು ಆರು ಪೋಲಿಂಗ್ ಸ್ಟೇಷನ್ನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮಾಡ್ತಾಯಿದ್ದೇವೆ. ಇದು ವಿಶೇಷ ಚೇತನರು ಅವರು ಮುಂದೆ ಬಂದು ನಾವಾಗೆ ನಾವೇ ಹೌದು ಮಾಡ್ತೀವಿ ಅಂತ ಯಾರು ಮುಂದೆ ಬಂದಿದ್ದಾರೆ ಅವರು ಈ ಪೋಲಿಂಗ್ ಸ್ಟೇಷನ್ ನಿರ್ವಹಣೆ P R O, A P R O, polling officials ಅವರು ನಿರ್ವಹಣೆ ಮಾಡ್ತಾರೆ. ಒಟ್ಟಾರೆ ಒಂದು ಮುನ್ನೂರ ತೊಂಬತ್ತಾರು ಪೋಲಿಂಗ್ ಸ್ಟೇಷನ್ನ ನಾವು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ಅಂತ ಗುರುತಿಸಿದ್ದೀವಿ. ಇದಕ್ಕೆ ಹೆಚ್ಚಿನ ನಾವು ಭದ್ರತೆ ಹಾಗೂ ಹೆಚ್ಚಿನ ಅವು ಅವ್ರ ಬಗ್ಗೆ ನಿಗಾ ವಹಿಸ ವಹಿಸಲಿದ್ದೇವೆ. ಒಟ್ಟಾರೆ ಜಿಲ್ಲೆಯಾದ್ಯಂತ ಶಾಂತಿಯುತ ಮತದಾನಕ್ಕೆ ಎಲ್ಲ ಅಗತ್ಯ ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಎಲ್ಲ ಮತದಾರರು ಈ ಸಂದರ್ಭದಲ್ಲಿ ನಾಳೆ ರಜಾ ಇದೆ, ನಾಳಿದ್ದು ಮತದಾನ ಇದೆ, ಅದಾದಮೇಲೆ ಗುಡ್ ಫ್ರೈಡೇ ರಜಾ ಇದೆ. ಹಾಗಾಗಿ ರಜಾ ನೋಡಿಕೊಂಡು ತಾವು ಮನೇಲಿರಬೇಡಿ, ದಯವಿಟ್ಟು ಬಂದು ತಮ್ಮ ಮತದಾನದ ಹಕ್ಕು ಚಲಾವಣೆ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇನ್ನೂ ಸದೃಢಗೊಳಿಸಿ ಹೆಚ್ಚಿನ ಮತದಾನ ಕೋಲಾರ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಮತದಾರರಲ್ಲಿ ಕೋರ್ಕೋತೀನಿ.
ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಕರ್ನಾಟಕದಲ್ಲಿ ಏಪ್ರಿಲ್ ಹದಿನೆಂಟು ಗುರುವಾರ ಮತ್ತು ಏಪ್ರಿಲ್ ಇಪ್ಪತ್ಮೂರು ಮಂಗಳವಾರ ಬೆಳಿಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ ನಡೆಯಲಿದ್ದು, ತಪ್ಪದೆ ಮತ ಚಲಾಯಿಸಿ. ನಮ್ಮ ನಡೆ ಮತಗಟ್ಟೆಯ ಕಡೆ, ಜನಸಾಮಾನ್ಯರ ಶಕ್ತಿ ಮತ ಚಲಾವಣೆ. ಮತಗಳ ವ್ಯಾಪಾರ ಭವಿಷ್ಯಕ್ಕೆ ಸಂಚಕಾರ. ನಿಮ್ಮ ಮತ ನಿಮ್ಮ ಭವಿಷ್ಯ. ಮತ ಚಲಾಯಿಸಿ, ಪ್ರಜಾಪ್ರಭುತ್ವ ಗೆಲ್ಲಿಸಿ.